ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶುಭೋದಯ. ಫ್ರೆಂಡ್ ಫ್ರೆಂಡ್ ನೀವು ನೋಡ್ತಾ ಇದ್ದೀರಾ Babujan M J channel. Friend, season ಹನ್ನೊಂದು, ಬಿಗ್ ಬಾಸ್ ಸೀಸನ್ ಹನ್ನೊಂದು ಸುದೀಪ್ ಸರ್ ಈ ಒಂದು ಸೀಸನ್ ಹನ್ನೊಂದು ಬಿಗ್ ಬಾಸ್ ನಡೆಸ್ಕೊಡಲ್ಲ ಅಂತ ಭಾಳ ಜನ ಆ, ಈ ಒಂದು ಸುದ್ದಿನ ನಂಬ್ತಾ ಇದ್ದಾರೆ. ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಇದು ಆ, ಹರಡುತ್ತಾ ಇದೆ. ಈ ವರ್ಷ ಸೀಸನ್ ಹನ್ನೊಂದು ಬಿಗ್ ಬಾಸ್ ಶೋನ ಆ, ಸುದೀಪ್ ಸರ್ ನಡೆಸ್ಕೊಡಲ್ಲ, ಇವರ ಜ- ಜಾಗಕ್ಕೆ ಬೇರೆ ಯಾರೋ ಬಂದು ನಡೆಸ್ಕೊಡ್ತಾರೆ ಅನ್ನೋದು ಸುದ್ದಿ ಭಾಳ ಹರಡ್ತಾ ಇದೆ ಫ್ರೆಂಡ್. ಫ್ರೆಂಡ್, ಈ ಒಂದು ನ್ಯೂಸ್ ಇದೆಯಲ್ಲ, ಇದು ಪಕ್ಕ ಫೇಕ್ ಫ್ರೆಂಡ್. ಇದು ಸುಳ್ಳು ಸುದ್ದಿ. ಯಾವುದೇ ಕಾರಣಕ್ಕೂ ಯಾರೂ ಬರಲ್ಲ. ಸುದೀಪ್ ಸರ್ ಇದ್ದರೆ ಬಿಗ್ ಬಾಸ್ ಮನೆ. ಬಿಗ್ ಬಾಸ್ ಅಂದರೆ ಸುದೀಪ್ ಸರ್. ಯಾರು ಕೂಡ ಬಿಗ್ ಬಾಸ್ಗೆ ಬೇರೆಯವ್ರು ಬಂದು ನಡೆಸ್ಕೊಡೋಕ್ಕೆ ಅಷ್ಟು ಸುಲಭ ಸಾಧ್ಯ ಆಗಲ್ಲ. ಅಕಸ್ಮಾತ್ ಯಾರು ಬೇರೆಯವ್ರು ಬಂದರೆ ಅಷ್ಟು ಸುಲಭವಾಗಿ ಫೇಮಸ್ ಆಗಲ್ಲ. ಈ ಬಿಗ್ ಬಾಸ್ ಸೀಸನ್ ಹನ್ನೊಂದು ಐತಲ್ಲ, ಬೇರೆಯವ್ರು ಬಂದರೆ ಸೀಸನ್ ಯಾರು ನೋಡಲ್ಲ ಫ್ರೆಂಡ್. ಅದು ಸುದೀಪ್ ಸರೇ ಆಗಬೇಕು. ಸುದೀಪ್ ಸರ್ ಆದರೆ ಬಿಗ್ ಬಾಸ್, ಬಿಗ್ ಬಾಸ್ ಅಂದರೆ ಸುದೀಪ್ ಸರ್. ಸುದೀಪ್ ಸರ್ ಸೀಸನ್ ಹತ್ತು ನಡೆಸ್ಕೊಟ್ರು. ಒಂದರಿಂದ ಹಿಡಿದು ಟೋಟಲ್ ಆಗಿ ಹತ್ತು ಸೀಸನ್ ಅವರೇ ನಡೆಸ್ಕೊಟ್ಟಿದ್ದಾರೆ. ಆ, ನಿನ್ನೆಗ ಪ್ರೆಸ್ ಕಾನ್ಫರೆನ್ಸ್ ಮಾಡಿದರು, ಟಿ ವಿನಲ್ಲಿ ನ್ಯೂಸ್ ಬಂತು, ಮಾಡಿಕೊಡ್ತಾರೆ ಅಂತವ್ರೆ. ಈ ಒಂದು ಸೀಸನ್ ಹನ್ನೊಂದು ಅವರೇ ಪಕ್ಕ ಮಾಡುವಂಥ ಫಿಕ್ಸು. ಆದರೆ ಈ ಒಂದು ಸುಳ್ಳು ಸುದ್ದಿಯನ್ನು ಹರಡ್ತಾ ಇದೆ, ಈ ಒಂದು ಸುದೀಪ್ ಸರ್ ಬದಲಿ ಬೇರೆ ಬರ್ತಾರೆ ಅಂದರೆ ಇದು ಪ- ಪಕ್ಕ ಸುಳ್ಳು ಫ್ರೆಂಡ್. ಇನ್ನು ಕೆಲವೇ ದಿನಗಳಲ್ಲಿ ಬಿಗ್ ಬಾಸ್ ಶೋ ಸ್ಟಾರ್ಟ್ ಆಗ್ತಾ ಇದೆ. ಹಾಗೆ ಯಾರು ಹೋಗ್ತಾರೆ ಅನ್ನೋದು ಕೂಡ ಇಲ್ಲಿವರೆಗೂ ಕನ್ಫರ್ಮ್ ಆಗಿ ಯಾರಿಗೂ ಕೂಡ ಗೊತ್ತಿಲ್ಲ ಫ್ರೆಂಡ್. ಇವರೇ ಹೋಗ್ತಾರೆ ಅಂತ ಯಾರಿಗೂ ಕನ್ಫರ್ಮ್ ಆಗಿಲ್ಲ. ಆದರೆ ಅನಿಸಿಕೆ ಹೇಳ್ಬೋದು, ಇವ್ರು ಹೋದರೆ ಚೆನ್ನಾಗಿರುತ್ತೆ ಅನ್ನೋದು ಅನಿಸಿಕೆ ಹೇಳ್ಬೋದು. ಆದರೆ ಇವರೇ ಹೋಗ್ತಾರೆ ಅನ್ನೋದು ಕೂಡ ಗೊತ್ತಾಗಲ್ಲ. ಅದು ಗೊತ್ತಾಗಬೇಕಂದ್ರೆ ಸ್ಟಾರ್ಟ್ ಆದಮೇಲೆ ಗೊತ್ತಾಗುತ್ತೆ, ಇವರು ಇವರು ಹೋಗ್ತಾರೆ ಅನ್ನೋದು ಬಿಗ್ ಬಾಸು ಸ್ಟಾರ್ಟ್ ಆದಮೇಲೆ ಗೊತ್ತು. ಹಾಗೆ ಅಲ್ಲಿವರೆಗೂ ಕೂಡ ಯಾರಿಗೂ ಗೊತ್ತಾಗಲ್ಲ. ಈ ಒಂದು ವರ್ಷ ಫಿಕ್ಸ್ ಸುದೀಪ್ ಸರೇ ನಡೆಸ್ಕೊಡ್ತಾರೆ, ಬೇರೆಯವ್ರು ಯಾರು ಕೂಡ ನಡೆಸ್ಕೊಡೋಕ್ಕೆ ಆಗಲ್ಲ ಬಿಗ್ ಬಾಸ್ ಶೋನ. ಫ್ರೆಂಡ್, ಈ ಒಂದು ವಿಷಯ ನೀವು ಎಲ್ಲಿಯೂ ಬಿಗ್ ಬಾಸ್ನ ಬೇರೆಯವ್ರು ನಡ್ಸ್ಕೊಡ್ತಾರಂತ ಎಲ್ಲಿ ತಿಳ್ಕೊಬಿಡಿ, ಸುದೀಪ್ ಸರೇ ನಡೆಸ್ಕೊಡ್ತಾರೆ. ಎಂದಿನಂತೆ ಸೀಸನ್ ಹನ್ನೊಂದು ಕೂಡ ಹಾಗೇ ನಡೆಯುತ್ತೆ ಫ್ರೆಂಡ್. ಏನು ಹತ್ತು ಸೀಸನ್ ಹೋಯ್ತಲ್ಲ, ಅದೇ ರೀತಿ ಸುದೀಪ್ ಸರ್ ಕೂಡ ನಡೆಸ್ಕೊಡ್ತಾರೆ. ಹಾಗೆ ಈ ಒಂದು ನಿಮಗೆ ಕ್ಲಿಯರ್ಲಿ ತಿಳಿಸ್ಕೊಟ್ಟಿದ್ದೀನಿ ಸುದೀಪ್ ಸರಿ ಮಾಡೋದು. ಹಾಗೆ ನಿಮಗೆ <clears throat> ಬಿಗ್ ಬಾಸ್ ಸೀಸನ್ ಲೆವೆನ್ ಯಾರು ಹೋಗಬೇಕು ಅನ್ನೋದು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆ ಈ ಒಂದು ವಿಡಿಯೋ ನಿಮ್ಮ ಫ್ರೆಂಡ್ಗೆ ಶೇರ್ ಮಾಡಿ ಅಂತ ಈ ವಿಡಿಯೋಲಿ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಅಂತ ವಿಡಿಯೋ ಸಿಗೋಣ. Take care, bye.